What? Uh -huh. ಕಾರ್ಯಕರ್ತರು ಬಸವನ್ನ ರಾಮಸ್ ಪ್ರಶಾಂತಿ ಮಾತನಾಡಿದರು ಜಲಮಾದ ನಿಲಸಿನ ನೆಲನು ಪರುಷಜಿ ಶೋಲ್ಕಿ ಬೆಳೆಸಿರ ಗೆಲುವೆ ಬಸ ಪ್ಪ ಅವನು ಯಾರು ಎಡಿದ್ರೆ ಬಿಡದೇ ಬಂದ್ರ ನಿಮಗೂನು ಸಹ ಸಾಯೋಜ್ಯ ಪಡುತ್ತ ಹಾಗೆ ಅತಿ ಬಸವಣ್ಣನಾಮ ಸ್ವತಿ ಮಾರಿಯನ್ನು ಕಾರ್ಯ ಪ್ರಾರಂಭ ಮಾಡುತ್ತೆ து மா கைலாசக்கூ

ಅದು ಅಳವಡಿಸಬೇಕಾಗಿತ್ತು ಜಗತ್ತಿನಾಗ ನಂದಿ ಯಾಕೆ ಬಂದಿದ್ದ ಭೂಲೋಕಕ್ಕೆ ಪರಮಾತ್ಮ ಅರ್ಪಣೆ ಕಿಡ್ಕೊಂಡು ನಿಮಗೆಲ್ಲ ಪಂಚಾಚಾರ ಹಾಳಾಗಿ ಹೋಗಿತ್ತು ಆ ಹಾಳಾಗಿ ಹೋದಂತಹ ಪಂಚಾಚಾರವನ್ನೇ ಭಕ್ತಿಯನ್ನೇ ನಿರ್ಮಾಣ ಮಾಡೋಸ್ಕರವಾಗಿನೇ ಬಂದಿದ್ದ ಪೂರ್ಣ ಅಷ್ಟಾವರ ಪ್ರತ್ಯಕ್ಷ ನಡೆಸುವನು ಅಷ್ಟಾವರಣ ಗುರು ಲಿಂಗ ಜಂಗಮ ಪಾದೋಲಕ ಪ್ರಸಾದ ಮಂತ್ರ ಅಷ್ಟಾವರಣ ಅಷ್ಟಾವರಣಿಷ್ಯ ಅದು ಯಾರಿಗೂ ಸಾಧ್ಯ ಇಲ್ಲ ಅದು ನಂದಿಯಿಂದನೇ ಸಾಧ್ಯ ಬಸವನಿಂದನೇ ಸಾಧ್ಯ ಅದಕ್ಕೆ ಅದನ್ನೆಲ್ಲ ಮಾಡಬೇಕಲ್ಪ ಅದು ಹಣವೆ ಮಾಡಕ್ಕೆ ಬರಂಗಿಲ್ಲ ಒಬ್ಬರು ಕರಿಂದ ಆಕತೆ ಈ ದೊಡ್ಡ ಪೂರಣ ಹಂತದಿಂದ ಈ ಊರಕ ನಂದ್ಯಾ ಗ್ರಾಮದಲ್ಲಿ ಇದು ಪೂಜೆ ನೊಕ್ಕರಿಂದ ಆಕವನ್ ಊರವರೆಲ್ಲ ಸಹಕಾರ ಪೂಜೆಗೆ ಇದ್ದಪ್ಪ ಅಂತಂದ್ರೆ ಪೂಜೆಯವರು ಅದಲಿ ಹೊಮ್ಮನಸಿನಿಂದ ಈ ಕಾರ್ಯ ಮಾಡುತ್ತಾ ಹಂಗೇ ಏನು ಕುಲವು ಕೂಡಿ ಮಗುದತ ಮಾಡಿ ಹಂಗ ಎಲ್ಲ ಕೂಡಿಕೊಂಡು ಈ ಕಾಯಿ ಮಾಡಪ್ಪ ಅಂತ ಹೇಳ್ಬೇಕಾರೆ ಯಾರು ಚಂದ್ರ ತೆರವು ಜಂಗಮ ಲಕ್ಷ ತೊಂಬತ್ತಾರು ಸಾವಿರಗಳನ್ನು ಕೂಡಿಸಿ ಕೆಲವು ತೊಂಬತ್ತೆಂಟು ಪವಾಡಗಳು ನಿತ್ಯ ತೊಂಬತ್ತೆಂಟು ಪವಾಡಗಳನ್ನು ಮಾಡುತ್ತದೆ ಎಷ್ಟು ಸಂಜೆಯೋಲ್ಪ ನಾನ ಅವ್ರೊಬ್ಬ ಹಂಗಿಲ್ಲ ಎಲ್ಲರ ಸಹಕಾರ ಬೇಡ ನೂರ ಒಂದು ಮಂದಿ ಸತ್ಯ ಸತ್ಯಸೇನರು ಅರವತ್ತ್ ನೂರು ಮಂದಿ ಘನಪುರಾತರು ಏಳುನೂರ ಎಪ್ಪತ್ತು ಅಮರಗಣಾಧೀಶರು ಹನ್ನೆರಡು ಸಾವಿರ ಶತಸ್ಥಾನಿಗಳು ಲಕ್ಷ ತೊಂಬತ್ತಾರು ಸಾವಿರ ಮಂದಿ ಜಂಗರು ಎಲ್ಲ ಸರಣ್ಣ ಕೂಲಿ ಕೆರೆ ಹಾಕಬೇಕು ಯಾಕೂ ಹಕ್ಕವೋ ಬೆಚ್ಚಳನ್ನ ಹಾಸಿನ ಹಾಲಕ್ಕೆ ಇತ್ತಲ್ಲ ಅಲ್ಲಿ ಪಂಡಿ ಮಿಂಚಣಿಗಳ ಹಾಳೆ ಬಾಳಾಗಿತ್ತು ಪಂಡಿ ಮಿಂಚಣ್ಣುಗಳು ಯಾವಾಗಲೂ ಇದ್ದವರೇ ಶತಸಿತ್ತ ಅವಾಗಲೂ ಪಂಚಿ ಮಿಂಚಣಿಗಳು ಇದ್ದಾರೆ ಈಗೂ ಪಂಚಿ ಮಿಂಚಣಿಗಳು ಇದ್ದಾವಲ್ಲ ನಾವೆಲ್ಲ ಪಂಚಿ ಮಿಂಚಣಿಗಳ ಇಲ್ಲೆಂದು ಹೇಳೋದು ಅಲ್ಲಿಂದ ಹೇಳೋದು ಅಲ್ಲಿಂದ ಹೇಳೋದು ಹೋಗಿ ಹಂಗ ಆ ಪಂಡಿ ಕುಹಕಾರ ಎಲ್ಲ ಕೇಳಿದ್ರೆ ಮಂಡಗಳು ಖುಷಿಯ ನಿಜವನ್ನು ಮಾಡುತ್ತದೆ ಖುಷಿನೂ ಆಗಬೇಕು ಸತ್ಯನೂ ನಡಿಬೇಕು ಈ ಕೆಲಸ ಬಸವನಿಂದ ಆಗ್ತದಪ್ಪ ದಿಂಡು ಎಡದು ಜೈನ ವಿಪ್ರರ ದಂಡೆಯ మహిమే ఆ ఎలా జైలు దండ నయకే తోస్ మండరాజన సుతను ఎన్నెలు హార మండీ మాది రాజకీయ ఇదే నిన్న భాగ్యవాడి ಅಲ್ಲಿ ಮಂಡಿಗೆ ಮಾಲೆ ಸುತ್ತ ಅಂತಂದ್ರೆ ಮಗನಾಗಿ ಜನನಾಗಿ ಅಲ್ಲಿಂದ ಸಂಚಾರ ಮಾಡ್ಕೊಂಡು ಹೋಗಿ ಈ ಅತ್ತಾವರಣವನ್ನು ಬೈ ತುಂಬ ಮುಂದಿರು ಮುಂದೇನಪ್ಪ ಅಂದ್ರೆ ಪನ್ನಂಗಲರ ಅಂತಂದ್ರೆ ಯಾರು ಪರಮಾತ್ಮ ಪನ್ನಂಗಲರ ಪರಮಾತ್ಮ ಹೇಳಿದಂತ ಉತ್ತರವನ್ನ ಇಲ್ಲಿ ಭೂಲೋಕ ಯಾರಿ ಆ ಅಂತ ಬಸವಣ್ಣವರಿಗೆ ಬಂದು ಅಂತಂದ್ರೆ ಭೂಲೋಕ ಹೇಳ್ತಾನ ಎಲ್ಲಿಪ್ಪ ಅಂತಂದ್ರೆ ಈ ಭೂಲೋಕದಲ್ಲಿ ಈ ಭೂಮಿ ಮೇಲೆ ಆ ರಾಜನಿಗೆ ಪುತ್ರ ಸಂತಾನ ಆಗಿದ್ದಿಲ್ಲ ಆದ್ರೆ ಪರಮಾತ್ಮ ಕೊಟ್ಟು ತಪ್ಪತ್ಸೇವೆ ಮಾಡಿ ಪರಮಾತ್ಮ ಒಲಗೇ ಮಾಡಿಕೊಂಡ ಏನ್ ಬೇಕು ರಾಜಪ್ಪಾ ಪರಮಾತ್ಮರೇ ನನಗೆಲ್ಲ ಸಾಕಷ್ಟು ಐಶ್ವರ್ಯ ಸಂಪತ್ತು ಸಿ ಎಲ್ಲ ಕೊಟ್ಟಿದ್ದೀನಿ ಪುತ್ರ ಸಂತಾನ ಒಂದೇ ಇಲ್ಲ ಅದೊಂದು ಪುತ್ರ ಸಂತಾನ ಕೊಟ್ರೆ ನನ್ನ ಮನಸ್ಸಿನ ದಯಕ್ಕೆ ಹಿಂಗುತ್ತೀ ಆಯ್ತಪ್ಪ ನನ್ನ ಬಳಿ ಎರಡು ಫಲ ಅದಾವ ಒಂದು ಹದಿನಾರು ವರ್ಷದ್ದು ಒಂದು ಅರವತ್ತು ವರ್ಷದ್ದು ಯಾವಾಗ ಬೇಕು ಕೇಳ ಬಂದ ನಿಪುಣನಾಗಿದ್ದ ರಾಜ ಪರಮಾತ್ಮ ಉಳಿಸುವಾಗ ಶಕ್ತಿ ಅಷ್ಟೇ ಉಳಿಸುವಂತ ಹದಿನಾರು ವರ್ಷದ ಫಲದಲ್ಲಿ ಏನದ ಐವತ್ತು ವರ್ಷ ಫಲ ಪರಮಾತ್ಮನ ಪ್ರಶ್ನೆ ಮಾಡಿದೆ ಪರಮಾತ್ಮೆಯ ಹದಿನಾರು ವರ್ಷದ ಫಲ ಏನೈತಿಲ್ಲಪ್ಪಾ ರಾಜ ಇಲ್ಲಿವರೆಗೆ ನೀನು ರಾಜಕೀಯ ಆಗಿದೆ ರಾಜಕೀಯ ಮಾಡಿದಲ್ಲ ಇನ್ನು ಜಗತ್ತು ತುಂಬ ಇದು ಡಬಲ್ ಮಾಡ್ತಾನ ಅರವತ್ತು ವರ್ಷದ ಫಲ ಏನೈತಿಲ್ಲ ನೀನು ಇಲ್ಲಿವರೆಗೆ ನಿನ್ನ ನಾನೇ ಜಗತ್ತಿಗೆ ತುಂಬ ಹರಿಯದಿಲ್ಲ ಅದನ್ನೆಲ್ಲ ನಾಶ ಮಾಡ್ತಾನ ಲಪುಟ ಫೋಟ ಲಪಂಗ ಸುಮ್ಮನಲ್ಲ ಅವರು ಈ ಪರಮಾತ್ಮರ ಹದಿನಾರು ವರ್ಷದ ಫಲದಲ್ಲಿ ಅವನು ಮನ ಎದುರಾಗ ಹುಲಿ ಬಾಯ ತನ್ನ ಮನಸ್ಸಿನ ಶೇರ್ ಮಾಡಿಕೊಂಡ ಹುಲಿ ಇರುವುದು ಅಡಿಯ ನಾವು ಇರುವುದು ಹೋರಾಟ ನನ್ನ ಮಗನನ್ನು ನಾನು ಅಳಿಲು ಕಳಿಸ್ ಅರೇಂಜ್ ಇದ್ದೇನೆ ಲೆಕ್ಕ ಎರಡು ತಿಂಗಳ್ತು ಒಂದು ವರ್ಷ ಆಗ್ತದೆ ಎರಡು ವರ್ಷ ಆಗ್ತದ ಲೆಕ್ಕ ಇಟ್ಟ ಮಗ ಎಲ್ಲ ದೊಡ್ಡ ಮಾರದ ಹದಿನಾಲ್ಕು ಹದಿನೈದು ವರ್ಷಕ್ಕೆ ಬಂದ ಅವನಿಗೆಲ್ಲ ವಿದ್ಯಾಭ್ಯಾಸ ತನ್ನ ಮನೆಯಲ್ಲೇ ಮಾಡಿಸಿದ ಅದೇನೇ ಇಟ್ಟ ಬಿಲ್ಲು ಬಾಣ ಕಡ್ಗ ರಾರು ಯುದ್ಧ ಹೆಂಗ ಮಾಡ್ಬೇಕು ಸೈನ್ಯ ತಗೊಂಡು ಹೋಗಿ ಯುದ್ಧ ಹೆಂಗ ಮಾಡ್ಬೇಕು ಕುರಿ ಮೇಲೆ ಕುಂತು ಯುದ್ಧ ಹೆಂಗ ಮಾಡ್ಬೇಕು ಮೇಲೆ ಕುಂತು ಯುದ್ಧ ಹೆಂಗ್ ಮಾಡ್ಬೇಕು ಕುಂತು ಹೆಂಗ ಯುದ್ಧ ಮಾಡಬೇಕು ಎಲ್ಲ ನಮ್ಮ ಮಗನಿಗೆ ಕಳಿಸಿದೆ ನಗನ್ ಎಲ್ಲೆಲ್ಲಿ ಕಲ್ಸಲಿಲ್ಲ ಯಾಕೆ ಕಲಿಸಿದ್ರೆ ಮಗನ ನಾವು ಮಂತ್ರಪಿಂಡ ಮತ್ತು ಮಾಸ್ಟ್ರಪಿಂಡ ಮಂತ್ರಪಿಂಡ ಬ್ರಹ್ಮಾಂಡದಲ್ಲಿ ಶಕ್ತಿಯನ್ನು ನಾವು ಮಹಾ ಪಡೆಯಬಹುದು ಮಾಂಸಪಿಂಡ ಅಂದ್ರೆ ಏನು ಅಜ್ಞಾನದಿಂದ ಈ ಸಂಸಾರದಲ್ಲಿ ಹೊರಡಿ ಹೊರಡಿ ಈ ನರಕದಲ್ಲಿ ಒದ್ದಾಡಿ ಮತ್ತೆ ನರಕ ಲೋಕಕ್ಕೆ ಹೋಗುವಂತ ಒಂದು ಪಿಂಡ ಅದು ಯಾವ ರೀತಿಯಲ್ಲಿ ಓಂ ನಮ ಶಿವ ಎಂಬ ಅಕ್ಷರದಿಂದ ಒಂದು ಯಾವ ರೀತಿಯ ಒಂದು ದೃಷ್ಟಾಂತ ಕೊಡ್ತಾರಂದ್ರ ಒಬ್ಬ ಕೈಲ ಕಾಡಿಗೆ ಹೋದರೆ ಹುಲಿ ತಿಮ್ಮದೇ ಬಿಡದೆ ಒಬ್ಬ ಕಾಳಜಿ ಕಾಡಿ ಹೋದೆ ಮೃಗಗಳಿರ್ತಾವೆ ಹುಲಿ ಇರ್ತಾವೆ ಎಲ್ಲಾ ತಿನ್ನುವಂಥ ತಿನ್ನುವಂತ ಬರ್ತದೆ ಮತ್ತೆ ಯಾವ ರೀತಿಯಾಗಿ ಆ ಹುಲಿ ಗಂಜಿ ಹುತ್ತ ಹಕ್ಕರೆ ಹಾವು ಕಡಿಯದೆ ಬಿಡೋದಿ ಆ ಹುಲಿ ಅದಂತೆ ಅದು ಗಂಜಿ ಹುತ್ತ ಹೋಗರಾಗಲಿ ಹಾವು ಇರ್ತದೆ ಅದೇ ರೀತಿಯಾಗಿ ಕಾಲನಿ ಗಂಜಿ ಭಕ್ತನ ಕರ್ಮ ತಿನ್ನುವುದೇ ಮಾಡುವುದೇ ನಮಗ ಶರೀರ ಸುಮಾರು ನಾವು ಹುಟ್ಟಿನಿಂದ ಹತ್ತು ವರ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷ ನಲವತ್ತು ವರ್ಷ ಐವತ್ತು ವರ್ಷ ಹಿಂಗ ಅನ್ಯಾಯ ಅಕ್ರಮ ಅಸಂಭವ ಕಳೆದು ಮುಂದಿನ ರೋಗ ಬರ್ತದೆ ಯಾವುದೇ ಅನೇಕ ರೋಗಗಳು ಬಂದಾಗ ಅವಾಗ ನಮಗೆ ಸಾವು ಬರ್ತದಂತೆ ಅವಾಗ ಓಂ ಶಿವಾಯ ಶ್ರೀ ಗುರು ಬಸವ ಎಂತ ನಾನು ಸಾಯ್ತೀನಪ್ಪ ನಾನು ಮರಣ ಬರ್ತಾ ಅವಾಗ ಜಪ ಮಾಡಿದ್ರೆ ಕಾಲ ತಂಗಿ తరే చెన్న నెరకి శరీర కూడా కాల మే కి కోల హిడివ మున్ ముప్పిందరి పూజ బసవే చిక్ వయస్ సుమారు హర్షి జ్ఞాన బంద పరమాత్మన బసవణన జప మాత మన శరీర మంత్రపిండ ಅವಾಗ ನಮಗ ಮುಂದ ಕಾಲಕ್ಕೆ ಒಳ್ಳೆ ಒಂದು ಜ್ಞಾನ ಶಕ್ತಿ ಎಲ್ಲ ಸುಗಮವಾಗಿ ನಾವು ಸುಖವಾಗಿ ಆ ಮುಕ್ತಿ ಪಥವನ್ನು ಪಡೆಯಲಿಕ್ಕೆ ನಾವು ಆರೋಗ್ಯವಂತರಾಗಿತ್ತು ಅದಕ್ಕಾಗಿ ನಾವು ಸಣ್ಣ ವಯಸ್ಸಿನಲ್ಲಿ ಶ್ರಮಣ ನಿಧಿ ದ್ಯಾಸ ಇಂತ ಒಳ್ಳೆ ಪುರಾಣ ಪುಣ್ಯಕಥೆಗಳನ್ನು ಕೇಳಿ ನಾವು ನಮ್ಮ ಶರೀರವನ್ನ ಮಂತ್ರಪಿಂಡವನ್ನಾಗಿ